ಸ್ನೇಹಿತರೆ, ಇವತ್ತೊಂದು ವಿಶೇಷವಾಗಿರುವಂಥ ಸಣ್ಣದಾಗಿರುವಂಥ ಶ್ಲೋಕವನ್ನು ಹೇಳ್ಕೊಡ್ತೇನಂತ. ಆ ಶ್ಲೋಕವನ್ನು ಪ್ರತಿಯೊಬ್ಬರೂ ನಮ್ಮ ಭಾರತ ಮಾತೆಯ ರಕ್ಷಣೆಗಾಗಿ ನಮ್ಮ ಭಾರತ ಮಾತೆಯ ವೀರಪುತ್ರರು ಹೋರಾಡ್ತಾ ಇದ್ದಾರೆ. ಅವರಿಗೋಸ್ಕರ ಅವರ ಪ್ರಾಣ ಸಂಕಟ ಬಂದದ ಅಂಥವರಿಗೆ ಯಾವುದೇ ತರಹದ ತೊಂದರೆ ಆಗಬಾರ್ದು, ಅವರು ಎಲ್ಲ ರೀತಿಯಿಂದ ಜಯಶಾಲಿಗಳಾಗಬೇಕು, ಅವರು ಪ್ರಾಣಾಪಾಯದಿಂದ ಪಾರಾಗಿ ಮತ್ತೆ ತಮ್ಮ ಕುಟುಂಬವನ್ನು ನೋಡುವಂತಾಗಬೇಕು ಅಂಥೇಳಿ ಹರಿಸ್ಕೊಂಡು ಪ್ರತಿಯೊಬ್ಬರೂ ಭಾರತದಲ್ಲಿರುವಂಥ ಪ್ರತಿಯೊಬ್ಬ ಪ್ರಜೆಯು ಅವರಿಗೋಸ್ಕರ, ಯಾಕಂದರೆ ಅವರು ಹೋರಾಡಿ ಅವರು ನಮ್ಮ ದೇಶ ರಕ್ಷಣೆ ಮಾಡಿದರೆ ಮಾತ್ರ ನಮ್ಮ ಜೀವ ರಕ್ಷಣೆಯಲ್ಲಿರ್ತದೆ. ಅವರು ಹಗಲು ರಾತ್ರಿ ಊಟ ಇಲ್ಲದೆ ನಿದ್ದೆ ಇಲ್ಲದೆ ಹಗಲು ರಾತ್ರಿ ತಮ್ಮ ಪ್ರಾಣವನ್ನು ಕೂಡ ಲೆಕ್ಕಿಸದೆ ಮನೆ ಮಂದಿ ಮಕ್ಕಳು ಹಸುಗೂಸುವನ್ನು ಲೆಕ್ಕಿಸದೆ ನಮ್ಮ ಒಂದು ರಕ್ಷಣೆಗಾಗಿ ಅವರು ಹೋರಾಡ್ತಾ ಇದ್ದಾರೆ. ಅವರಿಗಾಗಿ ನಾವು ನಮ್ಮ ಕರ್ತವ್ಯ ಇರ್ತದೆ. ಅವರ ರಕ್ಷಣೆ ಆಗಬೇಕು, ಅವರ ಪ್ರಾಣ ರಕ್ಷಣೆ ಆಗಬೇಕು, ಅವ್ರಿಗೆ ಎಂಥ ಸಂದರ್ಭದಲ್ಲಿಯೂ ಕೂಡ ಅವರ ಸಂಕಟ ದೂರ ಆಗಬೇಕು ಅಂತ ಪ್ರಾರ್ಥನೆಯನ್ನು ಮಾಡಿಕೊಂಡು ಒಂದು ಸರಳವಾಗಿರುವಂಥ ಸಣ್ಣ ಶ್ಲೋಕವನ್ನು ಹೇಳ್ಕೊಡ್ತೀನಿ. ಆ ಶ್ಲೋಕವನ್ನು ಅವರಿಗೋಸ್ಕರ ಅರ್ಪಣೆಯನ್ನು ಮಾಡೋಣ. ಇನ್ನು ಬಹಳಷ್ಟು ಮಂದಿ ಸೈನಿಕರ ಪತ್ನಿಯರಿದ್ದೀರಿ, ಅವರು ನನಗೆ ಕಮೆಂಟ್ಸ್ ಕೂಡ ಹಾಕಿರಿ, ದಯವಿಟ್ಟು ಯಾವುದಾದ್ರೂ ಪೂಜೆ ಶ್ಲೋಕವನ್ನು ಹೇಳ್ಕೊಡ್ರಿ ಅಂತ. ನಿಮಗೂ ಕೂಡ ನಿಮ್ಮ ಕುಟುಂಬ ರಕ್ಷಣೆ, ನಿಮ್ಮ ಪತಿಯ ರಕ್ಷಣೆಯನ್ನು ಮಾಡುವಂಥ ಒಂದು ಶ್ಲೋಕವನ್ನು ಹೇಳ್ಕೊಡ್ತೀನಿ. ಆ ಶ್ಲೋಕವನ್ನು ನಿಮ್ಮ ಪತಿಯ ಹೆಸರಿನಲ್ಲಿ ಸಂಕಲ್ಪವನ್ನು ಮಾಡಿಕೊಂಡು ನಿತ್ಯ 108 ಸಾರಿ ಹೇಳ್ರಿ. ಆ ಶ್ಲೋಕದಿಂದ ಅವರಿಗೆ ಬಂದಂಥ ಆಪತ್ತು ಕೂಡ ಕಡಿಮೆ ಆಗ್ತದೆ. ನಿಮ್ಮ ಮನಸ್ಸಿಗೆ ಸಮಾಧಾನ ಇರುವುದಿಲ್ಲ, ಅದು ನಮ್ಗೆ ಗೊತ್ತದ. ಅದರಲ್ಲೂ ಕೂಡ ನೀವು ಭಗವಂತನ ಸ್ಮರಣೆಯನ್ನು ಮಾಡಿ ಆತನಿಗೆ ಬೇಡ್ಕೊಂಡ್ರೆ ನೀವು ಬೇಡಿಕೊಂಡಂಥ ಬೇಡಿಕೆ ಅವ್ರಿಗೆ ಹೋಗಿ ಮುಟ್ಟುತ್ತದೆ. ಅದಕ್ಕಾಗಿ ನಿಮ್ಮ ಪತಿ ಹೆಸರಲ್ಲಿ ಸಂಕಲ್ಪವನ್ನು, ಪತಿ ಆಗಿರ್ಬೋದು, ಅಣ್ಣ ತಮ್ಮಂದಿರಾಗಿರ್ಬೋದು, ಮಕ್ಕಳಾಗಿರ್ಬೋದು, ಯಾರ ಮನೆಯಲ್ಲಿ ಸೈನ್ಯ ಸೇರಿಕೊಂಡು ದೇಶ ರಕ್ಷಣೆಯನ್ನು ಮಾಡ್ತಾ ಇದ್ದಾರೋ, ಅವರಿಗೆ ಸಂಕಟ ಬಂದದು, ಅವರೆಲ್ಲರೂ ಕೂಡ ಈ ಸಣ್ಣ ಶ್ಲೋಕವನ್ನು ಅವರ ಹೆಸರಲ್ಲಿ ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಮಾಡಿಕೊಂಡು ನಿತ್ಯ ದೇವರ ಮುಂದೆ ಕೂತು ಈ ಶ್ಲೋಕವನ್ನು ಹೇಳ್ತಾ ಇದ್ದರೆ ಅವರಿಗೆ ಖಂಡಿತವಾಗಿಯೂ ಆಪತ್ತಿನಿಂದ ಭಗವಂತ ಪಾರ್ ಮಾಡ್ತಾನೆ ಅಂಥೇಳಿ. ಇವತ್ತು ಮೊದಲೇದಾಗಿ ನಾನು ಸೈನಿಕರ ಪತ್ನಿಯರಾಗಿರ್ಬೋದು, ಅಕ್ಕ ತಂಗಿಯರಾಗಿರ್ಬೋದು, ಅಣ್ಣ ತಮ್ಮಂದರಾಗಿರ್ಬೋದು, ಯಾರೇ ಇರಲಿ ಅವರಿಗೆ ಒಂದು ಸಣ್ಣ ಶ್ಲೋಕವನ್ನು ಹೇಳ್ಕೊಡ್ತಾ ಇದ್ದೀನಿ. ಆ ಶ್ಲೋಕವನ್ನು ನಾನು ಬರೆದು ಕೂಡ ಹಾಕ್ತಾ ಇದ್ದೀನಿ, ವಿಡಿಯೋದಾಗ ಕೂಡ ಬರ್ತಾ ಇದೆ. ನೀವು ನಿಮ್ಮ ಪತಿ ಮತ್ತು ಅಣ್ಣ ತಮ್ಮಂದಿರ ಹೆಸರಲ್ಲಿ ಸಂಕಲ್ಪವನ್ನು ಮಾಡಿ ನೀವು ಅವರನ್ನು ಬಂದಂಥ ಆಪತ್ತಿನಿಂದ ದೂರ ಮಾಡು ಅಂತ ಬೇಡ್ಕೊಂಡ್ರೆ ಭಗವಂತನ ಮುಂದೆ ಸ್ನಾನ ಮಾಡ್ಕೊಂಡು ಬಂದು ಒಂದು ತುಪ್ಪದ ದೀಪ ಹಚ್ಚಿಟ್ಕೊಂಡು ಅಥವಾ ಎಣ್ಣೆ ದೀಪ ಹಚ್ಚಿಟ್ಕೊಂಡು ನಿತ್ಯ ಇದನ್ನು 108 ಸಾರಿ ಹೇಳಬೇಕು. ಅಂದರೆ ಅವರಿಗೆ ಬಂದಂಥ ಎಲ್ಲ ಸಂಕಟಗಳು ದೂರ ಆಗ್ತದೆ. ಬಹಳ ಸಣ್ಣದದ ನೋಡ್ರಿ ಆ ಶ್ಲೋಕ ಹೇಳ್ತೇನೆ.
ಈ ಶ್ಲೋಕದ ಮಹಿಮೆ ಎಷ್ಟದ ಅಂತಂದ್ರೆ, ತುಳಸಿದಾಸರು ಆಂಜನೇಯನಿಗೆ ಸ್ಮರಣೆ, ಅವರಿಗೆ ಬಂದಂಥ ಸಂಕಟದಲ್ಲಿ ಸ್ಮರಣೆ ಮಾಡಿದಾಗ ಆಂಜನೇಯ ಬಂದು ಅವರಿಗೆಲ್ಲ ರೀತಿಯಿಂದನ ಸಂಕಟ ದೂರ ಮಾಡಿದಂತೆ. ಅದನ್ನೇ ನಾನು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ದೀನ್ ದಯಾಲ ವೀರ ಸಂಭಾರಿ ಹರವೂನಾಥ್ ಮಮ ಸಂಕಟ ಭಾರಿ. ಇಷ್ಟೇ ಈ ಶ್ಲೋಕ, ಎರಡೇ ಎರಡು ಸಾಲಿಂದದ. ದೀನ್ ದಯಾಲ ವೀರದ ಸಂಭಾರಿ ಹರವೂನಾಥ್ ಮಮ ಸಂಕಟ ಭಾರಿ. ಇದನ್ನು ಆಂಜನೇಯನ ಮುಂದೆ ಕೂತು ಮನಸ್ಗೊಟ್ಟು 108 ಸಾರಿ ಹೇಳ್ರಿ. ನಿಮ್ಮ ಬಂದಂಥ ಎಲ್ಲ ಸಂಕಟಗಳು ಖಂಡಿತವಾಗಿಯೂ ಆಂಜನೇಯ ನಿಮ್ಮ ಪತಿಯ ಅಣ್ಣ ತಮ್ಮಂದರ ರಕ್ಷಣೆಗೆ ನಿಲ್ತಾನೆ. ಅಷ್ಟೇ ಅಲ್ಲ, ಅದರ ಜೊತೆ ಇನ್ನೂ ಒಂದು ಶ್ಲೋಕವನ್ನು ಹೇಳ್ಕೊಡ್ತೀನಿ. ಅದನ್ನು ಕೂಡ ನಿಮಗೆ ಎಷ್ಟು ಸಾಧ್ಯನೋ, 21 ಸಲ ಸಾಧ್ಯನೋ, 11 ಸಲ ಸಾಧ್ಯನೋ ಅವರ ಹೆಸರಲ್ಲಿ ಸಂಕಲ್ಪವನ್ನು ಮಾಡ್ಕೊಂಡು ಹೇಳ್ರಿ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಂ ಭೀಷಣಂ ಭದ್ರಂ ಮೃತ್ಯುಂ ಮೃತ್ಯು ನಮಾಮ್ಯಹಂ. ಮೃತ್ಯುವಿಗೆ ಮೃತ್ಯುವಾದಂಥ ನರಸಿಂಹದೇವರೇ, ನನ್ನ ಪತಿಯನ್ನು ರಕ್ಷಣೆ ಮಾಡು. ಮೃತ್ಯುವಿನ ಬಾಯಿಯಲ್ಲಿ ಸಿಲುಕಿರುವಂಥ ನನ್ನ ಪತಿ ಆಗಿರ್ಬೋದು, ಅಣ್ಣ ತಮ್ಮಂದರಿಗಾಗಿರ್ಬೋದು, ಸೈನಿಕ ಕೆಲಸದಲ್ಲಿರುವಂಥ, ಯುದ್ಧವನ್ನು ಮಾಡ್ತಾ ಇರುವಂಥ ನನ್ನ ಪತಿಯನ್ನು ರಕ್ಷಣೆ ಮಾಡು ಭಗವಂತ ಅಂತ ಬೇಡ್ಕೊಂಡ್ರೆ ಖಂಡಿತವಾಗಿಯೂ ಅವರಿಗೆ ಯಾವುದೇ ತರಹದ ತೊಂದರೆ ಆಗದೆ ಭಗವಂತ ರಕ್ಷಣೆ ಕೊಡ್ತಾನೆ. ಅದಕ್ಕಾಗಿ ಈ ಎರಡು ಶ್ಲೋಕವನ್ನು ಸೈನಿಕರ ಪತ್ನಿಯರಾಗಿರ್ಬೋದು, ಅಣ್ಣ ತಮ್ಮಂದರಿಗೆ ಹೆಸರಲ್ಲಾಗಿರ್ಬೋದು, ನಿಮಗೆ ನಿಮ್ಮ ಮನೆಯಲ್ಲಿ ಯಾರೇ ಸೈನಿಕರಾಗಿರ್ಬೋದು, ನೀವು ಹೇಳ್ಬೋದು. ಇನ್ನು ಸೈನಿಕರಾಗಿ ನಾವು ಉಳಿದವರು ಅವರು ಕೂಡ ಒಂದು ಶ್ಲೋಕವನ್ನು ಹೇಳ್ಕೊಡ್ತೀನಿ. ಆ ಶ್ಲೋಕ ನಿತ್ಯ ನಮಗೆ ಎಷ್ಟು ಸಾಧ್ಯನೋ ಅವರನ್ನು, ಅವರ ರಕ್ಷಣೆಯನ್ನು ಮಾಡುವಂತ ಬೇಡ್ಕೊಂಡು ಪ್ರತಿಯೊಬ್ಬ ಭಾರತದಲ್ಲಿ ಹುಟ್ಟಿರುವಂಥ ಪ್ರತಿಯೊಬ್ಬ ಪ್ರಜೆಯೂ ಕೂಡ ಅದನ್ನು ಪ್ರಾರ್ಥನೆ ಮಾಡ್ಕೊಳ್ಳೋಣ. ಹೇಳ್ತೇನೆ ನೋಡ್ರಿ. ಪ್ರತಿಯೊಬ್ಬರು ಮೊದಲು ಸಂಕಲ್ಪ ಮಾಡ್ಕೊಳ್ಬೇಕು. ಮಾಡ್ಕೊಳ್ಬೇಕಾದ್ರೆ ಪೀಡಾ ಮೃತ್ಯು ಪರಿಹಾರಾರ್ಥಂ ಯಥಾಶಕ್ತಿ ಯಥಾಜ್ಞಾನೇನ ಸ್ತೋತ್ರ ಪಾರಾಯಣಂ ಕರಿಷ್ಯೆ ಅಂಥೇಳಿ ಸಂಕಲ್ಪ ಮಾಡ್ಕೊಳ್ಬೇಕು. ನಮ್ಮ ದೇಶ ರಕ್ಷಣೆಗಾಗಿ ಈ ಶ್ಲೋಕವನ್ನು ಹೇಳ್ತಾ ಇದ್ದೇನೆ. ಅದಕ್ಕಾಗಿ ನಮ್ಮ ದೇಶ ಜೊತೆಗೆ ನಮ್ಮ ನಮ್ಮ ಸೈನಿಕರಿಗೆ ಬಂದಂಥ ಆಪತ್ತನ್ನು ನಿವಾರಿಸು ಅಂಥೇಳಿ ಬೇಡಿಕೊಂಡು, ವನಮಾಲಿ ಗದೀಶಾಂಗ್ರಿ ಶಂಕಿ ಚಕ್ರಿ ಚ ನಂದಕಿ ಶ್ರೀಮನ್ನಾರಾಯಣೋ ವಿಷ್ಣುರ್ವಾಸುದೇವೋ ವಿರಕ್ಷತು. ವನಮಾಲಿ ಗದೀಶಾಂಗ್ರಿ ಶಂಕಿ ಚಕ್ರಿ ಚ ನಂದಕಿ ಶ್ರೀಮನ್ನಾರಾಯಣೋ ವಾಸುದೇವೋ ವಿರಕ್ಷತು.
ನಮ್ಮ ಸೈನಿಕರ ರಕ್ಷಣೆ ನಾವು ಮನೆಯಲ್ಲಿಯೇ ಕೂತು ಪ್ರತಿಯೊಬ್ಬರೂ ಈ ಶ್ಲೋಕನ ಪಾರಾಯಣ ಮಾಡೋದ್ರಿಂದ ಅವ್ರ ರಕ್ಷಣೆ ಆಗ್ತದೆ. ಅವರು ನಮ್ಮ ಒಂದು ಸುಖಕ್ಕಾಗಿ ಅಲ್ಲಿ ಗಡಿಯಲ್ಲಿ ಹೋಗಿ ಯುದ್ಧವನ್ನು ಮಾಡ್ತಾ ಇದ್ದಾರೆ, ತಮ್ಮ ಪ್ರಾಣವನ್ನು ಕೊಡ್ತಾ ಇದ್ದಾರೆ. ಅದಕ್ಕಾಗಿ ಅವರ ಪ್ರಾಣ ರಕ್ಷಣೆಗೆ ನಾವು ಪ್ರತಿಯೊಬ್ಬರು ಪ್ರಾರ್ಥನೆ ಮಾಡ್ಕೊಳ್ಳೋದು ನಮ್ಮ ಕರ್ತವ್ಯ. ಅದಕ್ಕಾಗಿ ಇವತ್ತಿನಿಂದಲೇ ಶುರು ಮಾಡಿರಿ. ಎಷ್ಟೋ ಹಸುಗೂಸುಗಳನ್ನ ಬಿಟ್ಟು ಹೋಗ್ಯಾರ, ಮನೆ ಮಂದಿ ವೃದ್ಧರಾದಂಥ ತಂದೆ ತಾಯಿಯನ್ನು ಬಿಟ್ಟು ಹೋಗ್ಯಾರ. ಅವರೆಲ್ಲರೂ ಪಾಪ ಇವತ್ತಿನ ದಿವಸ ಬಹಳಷ್ಟು ಕಷ್ಟದಲ್ಲಿದ್ದಾರೆ. ಊಟ ಇಲ್ಲದೆ, ನಿದ್ದೆ ಇಲ್ಲದೆ ಅವರು ಅಷ್ಟು ಮಾಡ್ತಾ ಇದ್ದಾರೆ ಅಂದರೆ ಈ ಶ್ಲೋಕವನ್ನು ಪಾರಾಯಣ ಮಾಡೋಣ, ಅವರಿಗೋಸ್ಕರ ಅರ್ಪಣೆಯನ್ನು ಮಾಡೋಣ. ಇವತ್ತಿನಿಂದಲೇ ಶುರು ಮಾಡಿರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.